ಆಗ್ಯಾನ. ಅವನ್ ಸಂವಿಧಾನ ಬರ್ದಾಗ ಅವ MLA ಆಗ್ಯಾನ. ಇವತ್ತು ಅಂತ ಬಾಬಾ ಸಾಹೇಬ್ ಸಂವಿಧಾನ ಬರ್ದಾಗ ಅವಮಾನ ಮಾಡ್ತಂತ ನಾಲ್ಕು ಸುಳ್ಮಗ. ಇವತ್ತು ಸುಪ್ರೀಂ ಕೋರ್ಟ್ ಅವನ್ ಗಡಿಪಾರು ಮಾಡೈತಿ, ಅವನು ಬುದ್ಧಿ ಬಂದಿಲ್ಲ. ಅವನಂತ ಸಂವಿಧಾನ ಕೊಡ್ತು ನಂಗೆ ಮಾಡಿ ಏನಪ್ಪ ನಾಳೆ ಪೂಜೆ ಹಾಕಲ್ಲ ನಾಳೆ ಅವ. ಬಾಬಾ ಸಾಹೇಬ್ ನೆನ್ಬೇಡ್ರಿ, ನನ್ನ ಏನ್ರಿ ಅಂತ ಹೇಳ್ತಾನ ನಾಲಾಯಕ ಅವ. ಇವತ್ತು ಏನಾದ್ರೂ ವ್ಯವಸ್ಥೆ ಮೋದಿ ಮತ್ತು ಅಮಿತ್ ಶಾ ಏನದಾರಲ್ಲ, ಈ ಭಾರತ ದೇಶನ ತಮ್ಮ ಮುಷ್ಟಿಯೊಳಗೆ ಹಿಡ್ಕೊಳಕ್ ಹೋದ್ರು ಅದು ಆಗ್ಲಕ್ಕ ಅವರ ಯಾರು ಹರಿಬ್ರಹ್ಮರ ಆಗಕ್ಕಾಗೋದಿಲ್ಲ. ಇವತ್ತು ನೀವು ಏನ್ ಮಾಡ್ಕೊತ ಹೋದ್ರಲ್ಲ, ಅದು ಇದ ರಾಮ ಮಂದಿರ ಮಾಡ್ರಿಪ್ಪ, ದೊಡ್ಡ ದೇವಸ್ಥಾನ ತಯಾರು ಮಾಡ್ರಿ ನೀವು ಅಲ್ಲಿ, ಹೌದಾ? ಆಲ್ ಇಂಡಿಯಾಗ ದೊಡ್ಡ ಲೀಡರ್ ಆಗತ್ ಹೋದ್ರಿ ನೀವು. ಹೋದಾಗ ರಾಮ ಮಂದಿರ ಮಾಡ್ರಿ. ನಾವು ರಾಮನ ಭಕ್ತನ, ನಾವು ಎಲ್ಲರೂ ಯಾ ಹಿಂದೂ ಯಾರು ನಮ್ಗೇನು ಗೊತ್ತಿಲ್ಲ. ಆ ಮಾಡಿದಾಗ ಆ ಮತಕ್ಷೇತ್ರ ಒಬ್ಬ ದಲಿತ ಆರಿಸಿ ಬಂದ. ನೀವೇನ್ ಮಾಡ್ರಿ, ನೀವೇನ್ ಮಾಡಿ ಹೇಳಿ ಹೆಂಗ್ ಬಂದ ನಿಮ್ಮ ಅಂತ್ಯ ಇದೆಲ್ಲ. ಈ ವ್ಯವಸ್ಥೆ ಒಳಗ ಕರ್ನಾಟಕ ಸರ್ಕಾರಕ್ಕೆ ಬಂದ್ರಿ ಇವ್ರು. ಅವ್ರೊಂದ ಸಂದೇಶ ಕೊಟ್ರಿ ಅವ್ರಿಗೆ, ಯಾವಾಗ ಸಿಟಿ ರವಿ ಕಪ್ ರವಿ ರವಿ ಅದಲ್ಲ ವಿಧಾನ ಪರಿಷತ್ ಸದಸ್ಯ ಕೊಟ್ಟಿದ್ದನ್ನು ತಪ್ಪು ಹಾದಿ ಹಿಡಿಯೋದು. ಈಗ ಮೋಡ ಬಿಟ್ರು ಎಲ್ಲ ಬಿಟ್ರು. ಆ ಬಾಬಾ ಅವೇನು ಅಮಿತ್ ಶಾ ಮಾಡ್ಯಲ್ಲ, ಅದ್ರ ಮುಚ್ಚ ಹಾಕ್ಲಕ್ಕ ಒಂದು ಭಯ ಮ್ಯಾಗ ಆ ಕಿತ್ತೂರ್ ಚೆಲ ಮ್ಯಾಗ ಒಗದಾಳ್ ಮಾಡಿದವ್ ನಾಲ್ಕು. ಅವೇನ್ ದೊಡ್ಡವೇನ ಕಪಿಲ್ ಏನ್ ವರ್ಲ್ಡ್ ಕಪ್ ಗೆದರ್ ಗತ್ತೆ ಹೆಂಗ್ ತಿರುಗಾಡ್ತಾನ, ನಾಲ್ಕು ಪಟ್ಟಿ ಹಚ್ಕೊತಾನ. ಹಾರ್ಟ್ ಆಪರೇಷನ್ ಮಾಡ್ರೆ ಒಂದೇ ಸಾವಿರ ತಿರುಗಾಡ್ತಾನ. ಯಾವ ಏನ್ ಸ್ಕೀಮ್ ಮಾಡಿದೆ ದೊಡ್ಡ ನಾನು ಹಗರ ದೊಡ್ಡ ಹಗರದ ನೀವೆಲ್ಲ ತುಳಿ ಮಾಡಿ ರೊಕ್ಕ ಹೋದ್ರಿ. ಸಿದ್ದರಾಮಯ್ಯ DK ಸುಮಾರು ಅದ ಅನುದಾನವನ್ನ ಇವತ್ತು ಬಡಬರಿ ಹಂಚಾರ. ಎಷ್ಟೋ ಮಂದಿ ಉದ್ಧಾರ ಆಗ್ಯಾರ, ಎಷ್ಟೋ ಮಂದಿ ಸುಖ ಅದಾರ. ಒಟ್ಟ ಸುಖ ಇಲ್ಲ ಕಟ್ ನೋಡಿ ಕಲ್ಲುಗದ ಹಡ್ಸಿಕೊಂಡು ಎಲ್ಲಿ ಸುಖ ಆಗದೆ ಅಲ್ಲಿ ಕಲ್ಲುಗ್ಯೋದು. ಆ ವ್ಯವಸ್ಥೆ ಅಲ್ಲ. ನೀವು 240 ಬಂದಿರಿ, 400 ಹೇಳ್ಕೊತ ಹೋಗಿದ್ರಿ. ಈಗ ಅದು ಇನ್ ಪೂರ್ತಿ ಒಂದನು ಬರೋದಿಲ್ಲ. ನೀವು ಇನ್ನು 50ಕ್ಕೆ ಬಂದು ನಿಲ್ತೀರಿ. ಇನ್ ಒಟ್ಟ ನೀವು ಅಂತ್ಯ ನಿಮ್ದೆಲ್ಲ. ಇವತ್ತು ಬಾಬಾ ಸಾಹೇಬ್ಗೆ ಏನ್ ಅವಮಾನ ಮಾಡಿಲ್ಲ, ಇವತ್ತು ನಿಮ್ಮ ಅಂತ್ಯ ಅದ. ಇವತ್ತು ಎಲ್ಲಾ ಜಾತಿಯವರು ಕೂಡಿ ಆ ಸಂವಿಧಾನದಾಗ ಯಾರಿಗೂ ನೋವಾಗಲಂತ ಸಂವಿಧಾನ ಅದು. ಜಗತ್ತಿನಾಗ ದೊಡ್ಡ ಸಂವಿಧಾನ ಬರ ನಾಲ್ಕು ಯಾರಾದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್. ಇವ್ರ ಅಮೆರಿಕದಾಗ ಒಟ್ಟೆ ಯಾರ್ದು ಪೂಜಿಸ ಮಾಡುದಿಲ್ಲ ಅವ್ರು. ಬಾಬಾ ಸಾಹೇಬ್ ಜಯಂತಿ ಮಾಡ್ತಾರ ನ್ಯೂಯಾರ್ಕ್ದಾಗ. ಅವನ ತತ್ವ ಅವನ ಸಂವಿಧಾನ ನೋಡಿ ಕಿಸ್ ಮಾಡ್ಯಾರ. ಅದ್ರಂತೆ ಒಮ್ಮೆ 2013 ಒಬ್ಬ ಅನಂತಕುಮಾರ್ ಹೆಗಡೆ ಒಬ್ಬ ಲಪ್ಪಂಗ ಅವ ಏನು ಸಂವಿಧಾನ ತಿದ್ದ ತಾವು ಬಂದ್ ಹಡ್ಸಿಕೊಂಡ ಬಂದಾಗ ಅವಾಗ ಮಾಜಿ ನಮ್ಮ ಆನಂದ ಸಿದ್ದು ನಮ್ಗೌಡ ಅವ್ರ ನೇತೃತ್ವ ಮೊದಲೇ ಒಂದು ರ್ಯಾಲಿ ಮಾಡಿದ್ವಿ ನಾವು. ಅವನ ವಿರುದ್ಧ ಖಂಡಿಸಿದ್ವಿ ನಾವು. ಬಾಬಾ ಸಲುವಾಗಿ ಯಾರು ಅಭಿಮಾನಿ ಇದಾರ ನೋಡ, ಅವ್ರ ಗೌಡ ಅದನ್ನ ಮಾಡ್ತಾರ ಅದನ್ನ. ಅದ್ರಂತೆ ಅವ್ರ ಚಿರಂಜೀವಿ ಆದಂತ ಆನಂದ್ ನಮ್ಗೌಡ್ಸ ಅವ್ರು ನಮ್ಗೆ ಗೊತ್ತಿಲ್ಲ ಅದನ್ನ ಮಾಡ್ಯಾರ. ಮತ್ತ ಪ್ರಥಮ ಬಾಬಾ.
ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರಣ, ಮೊನ್ನೆ ನಡೆದಂಥ ದೆಹಲಿಯ ಸಂಸತ್ ಭವನದಲ್ಲಿ ಸಂವಿಧಾನ ಬಗ್ಗೆ ಚರ್ಚೆ ಮಾಡುವಂಥ ಒಂದು ಸಂದರ್ಭದಲ್ಲಿ ದೇಶದ ಗೃಹ ಸಚಿವರು ಆದಂಥ ಅಮಿತ್ ಶಾ ಅವರು ಅಂಬೇಡ್ಕರ್ ಅವರ ಬಗ್ಗೆ ಅತ್ಯಂತ ಹಗುರವಾಗಿ ಮಾತನಾಡಿರ್ತಕ್ಕಂಥದ್ದನ್ನ ನಾವು ಖಂಡಿಸುವಗೋಸ್ಕರ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಅದ್ರ ಜೊತೆ ಕರ್ನಾಟಕದ ವಿಧಾನಸಭೆಯ ಕಲಾಪದಲ್ಲಿ ಏನು ಮೇಲ್ಮನೆಯ ಒಂದು ಕಲಾಪ ನಡೀತಾ ಇತ್ತು. ಆ ಒಂದು ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ಒಬ್ಬ ಹಿರಿಯ ಸದಸ್ಯ ಆಗಿರ್ತಕ್ಕಂಥ ಸಿಟಿ ರವಿ ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ಸಚಿವರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿರುವುದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಖಂಡಿಸುವಗೋಸ್ಕರ ಅಪಾರ ಸಂಖ್ಯೆಯಲ್ಲಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಇದನ್ನೆಲ್ಲ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಬಹಳ ಸ್ಪಷ್ಟವಾಗಿ ಎದ್ದು ಕಾಣಿಸ್ತದ, ಭಾರತೀಯ ಜನತಾ ಪಕ್ಷದವರು ಸಂವಿಧಾನದ ವಿರೋಧಿಗಳಾಗಿದ್ದಾರೆ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಕಾಣಿಸ್ತದೆ. ಮತ್ತು ಎರಡನೇದು, ಮಹಿಳೆಯರ ಬಗ್ಗೆ ಅವ್ರಿಗೆ ಒಂದಿಷ್ಟು ಕೂಡ ಗೌರವ ಅನ್ನುವಂಥದ್ದಿಲ್ಲ. ಮೇಲಿನ ಮೇಲೆ ಅವರಿಂದ ಮಹಿಳೆಯರ ಬಗ್ಗೆ ಅಗೌರವವಾಗಿ ನಡ್ಕೊಳ್ಳುವಂಥದ್ದು, ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡುವಂಥದ್ದಾಗ್ಲಿ, ಈ ರೀತಿ ಹಲವಾರು ಘಟನೆಗಳು ನಡೀತಾ ಇದಾವೆ. ಇದನ್ನೆಲ್ಲ ನೋಡಿದ್ರೆ ಆ ಭಾರತೀಯ ಜನತಾ ಪಕ್ಷದವರು ಕೇವಲ ಭಾಷಣಗೋಸ್ಕರ ಅಷ್ಟೇ ಅವರು ಒಂದು ಶಿಸ್ತಿನ ಪಕ್ಷ ಅಂತ ಹೇಳ್ಕೊತಾರ. ನಡವಳಿಕೆಯಲ್ಲಿ ಯಾವ ರೀತಿಯೂ ಶಿಸ್ತನ್ನ ನಾವು ಕಾಣ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಿಕ್ ಬಯಸ್ತೀನಿ. ಈ ಒಂದು ಸಂದರ್ಭದಲ್ಲಿ ನಾನು ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿ ಅವರಿಗೆ ಒತ್ತಾಯ ಮಾಡ್ತೀನಿ, ಆದಷ್ಟು ಬೇಗ ಈ ಒಂದು ಹಗುರವಾಗಿ ಮಾತನಾಡಿರ್ತಕ್ಕಂಥ ಅಮಿತ್ ಶಾ ಅವರನ್ನ ತಮ್ಮ ಸಚಿವ ಸಂಪುಟದಿಂದ ಕೆಳಗಿಳಿಸಿ ಅವರ ಒಂದು ಲೋಕಸಭಾ ಸದಸ್ಯತ್ವವನ್ನ ರದ್ದು ಮಾಡುವಂತ ಕೆಲಸವನ್ನ ಆದಷ್ಟು ಶೀಘ್ರ ಮಾಡಿ ಬಿಜೆಪಿ ಒಂದು ಶಿಸ್ತಿನ ಪಕ್ಷ ಅಂತ ತೋರಿಸ್ಕೊಡ್ಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ. ಅದ್ರ ಜೊತೆ ಕರ್ನಾಟಕದಲ್ಲಿ ನಡೆದಂತ ಘಟನೆ ಕೂಡ ಅತ್ಯಂತ ಒಂದು ಅವಮಾನಕರವಾದಂತ ಘಟನೆ. ಸಿಟಿ ರವಿ ಅವರನ್ನು ಕೂಡ ವಿಧಾನ ಪರಿಷತ್ತಿನ ಸದಸ್ಯತ್ವವನ್ನು ರದ್ದು ಮಾಡಬೇಕು ಅಂತ ಹೇಳಿ ನಾನು ಒತ್ತಾಯಿಸ್ತೇನೆ ಈ ಸಂದರ್ಭ.